ಉಂಡು ಕೂಡ್ಲೆ ಸಂತೋಷ್,
ಹಾಂ ರೀ.
ಉಂಡು ಕೂಡ್ಲೆ ನಿದ್ದೆ ಯಾರಿಗೆ ಬರ್ತದಲ್ಲ ಅವರು ಶ್ರೀಮಂತರು. ತಿಳಿತ ನಿಮಗೆ? ಅರ್ಥ ಆಯ್ತ್ರಿ? ನಿದ್ದೆ ಯಾರಿಗೆ ಬರ್ತದ? ನಿದ್ದೆ ಈಗ ಹೇಳಿ, ನಿದ್ದೆ ಯಾರಿಗೆ ಬರ್ತದ? ಈಗ ಯಾರ ಜೀವನ ಆರಾಮ್ ಇರ್ತಾರ, ಯಾರು ಖುಷಿಯಾಗಿರ್ತಾರ, ಯಾರು ಸಂತೋಷವಾಗಿರ್ತಾರ, ಅವ್ರು ಶ್ರೀಮಂತರು. ತಿಳಿತೀಗ? ಈ ಶ್ರೀಮಂತರು ಬಹಳ ಅದ. ಡನ್ಲೋಪ್ ಗಾದಿ ಹಾಕೊಂಡಾರ, ಎಸಿ ಅದ ಮನ್ಯಾಗ, ಭರ್ಭರಿ ಬಿಲ್ಡಿಂಗ್ ಅದ, ಮಕ್ಕೊಂಡಾರ, ನಿದ್ದೆ ಬರಲ್ಲ. ಯಾಕೆ ಬರಲ್ದು? ಅವ್ರಿಗೆ ಸಂತೋಷ ಇಲ್ಲ. ರೊಕ್ಕ ಎಣಿಸ್ಲಾಕ ಲಕ್ಷ ನಾಲ್ಕಾಯ್ತು. ರೊಕ್ಕ ಎಣಿಸ್ಬೇಕಾದ್ರೆ ಮತ್ತೆ ಚಿಂತೆ ಶುರು ಆಯ್ತು. ಎದ್ರ ಚಿಂತಿ? ಯಾರು ಹೋಯ್ತಾರೋ, ಯಾರು ಬರ್ತಾರೋ, ಮಕ್ಕಳು ಹಾಳು ಮಾಡ್ತಾವೋ, ಹಿಂಗ್ ಚಿಂತೆ ಇತ್ತಂದ್ರ ಅವ್ರಿಗೆ ತೃಪ್ತ ಹೆಂಗ್ ಕರಿತೀರಿ ನೀವು? ಅದಕ್ಕೆ ಶರಣ ಬಂಧುಗಳೇ, ಅಂತ ಡೋಹಾರ ಕಕ್ಕಯ್ಯನವರ ಬದುಕು ಹೆಂಗಿತ್ತು? ಸಂತೃಪ್ತವಾಗಿತ್ತು. ಯಾರಿಗೆ ಮಕ್ಕೊಂಡು ಕೂಡ ನಿದ್ದೆ ಬರ್ತದಲ್ಲ ಅವ್ರು ಶ್ರೀಮಂತರು. ತಿಳಿತ್ರೀಗ? ಅಂತ ಸಂತೃಪ್ತ ಜೀವನ ಅವ್ರದಿತ್ತು. ಆಮೇಲೆ ಇನ್ನೊಂದು, ಕಕ್ಕಯ್ಯನವರು ದಿನಾ ಕಾಯಕ್ ಮಾಡ್ತಿದ್ರು, ದಾಸೋಹ ಮಾಡ್ತಿದ್ರು. ನೆನ್ಪಿಟ್ಕೊಳ್ಳಿ ಇಷ್ಟು ಸಾಕು, ಹೆಚ್ಚಿಗೆ ಹೇಳಲ್ಲ ನಿಮ್ಗೆ. ಏನ್ ಮಾಡ್ತಿದ್ರು? ಕಾಯಕ್ ಮಾಡ್ತಿದ್ರು, ದಾಸ. ಕಾಯಕ್ ಅಂದ್ರೇನು? ಕೆಲಸ. ಕೆಲಸ ಮಾಡ್ಬೇಕಾ ಇಲ್ಲ? ಯಾಕ?